ಹಲೋ ಸ್ನೇಹಿತರೆ, ನಮಸ್ಕಾರ. Welcome back to Shobitha Creations. Friends, ನಾನು ನಿಮಗೆ ಆಲ್ರೆಡಿ ಒಂದು ಟೂ ವೀಡಿಯೋಸ್ ಮಾಡಿದ್ದೀನಿ ಕಟಿಂಗ್ ಮತ್ತು ಸ್ಟಿಚಿಂಗ್ದು. ಸೊ ಸ್ಟಿಚ್ ಆಗಿರೋ ಡ್ರೆಸ್ಸಸ್ನ ತೋರಿಸ್ತಾ ಇದ್ದೀನಿ, ಹಾಗೆಯೇ ಕಾಲರ್ ನೆಕ್ ಇರುವಂಥದ್ದನ್ನ ತೋರಿಸ್ತಾ ಇದ್ದೀನಿ. ಯಾಕೆಂದರೆ ನಿಮಗೆ ಕಾಲರ್ ನೆಕ್ ಅಂದಾಗ ಸ್ವಲ್ಪ ಕನ್ಫ್ಯೂಷನ್ಸ್ ಎಲ್ಲ ಆಗ್ತಾ ಇರುತ್ತೆ. ನೆಕ್ಸ್ಟ್ ವೀಡಿಯೋಗಳಲ್ಲಿ ಕಟಿಂಗ್ ಮತ್ತು ಸ್ಟಿಚಿಂಗ್ ಕೂಡ ತೋರಿಸ್ತೀನಿ. ಈಗ ಡ್ರೆಸ್ ರೆಡಿ ಮಾಡಿರೋದನ್ನ ತೋರಿಸ್ತೀನಿ. ಒಂದೇ ಪ್ಯಾಟ್ರನ್ ಅಲ್ಲಿ ಒಂದು ಮೂರು ಡ್ರೆಸ್ನ ರೆಡಿ ಮಾಡಿದ್ದೀನಿ ನೋಡಿ ಇದು. ಬಟ್ ಸೈಜಸ್ ಚೇಂಜ್. ನಿಮಗೆ ಕ್ಲೋಸ್ ನೆಕ್ ಟೈಪಲ್ಲೇ ಬರುತ್ತೆ. ಜಸ್ಟ್ ಇಲ್ಲಿ ರೌಂಡ್ ಟೈಪ್ ಬಂದು ಹೀಗೆ ವಿ ಬರುತ್ತೆ. ಬ್ಯಾಕಲ್ಲಿ ಕ್ಲೋಸ್ ನೆಕ್ ನೋಡಿ ಈ ರೀತಿಯಾಗಿ. ಹಾಗೆ ಸ್ಲೀವ್ ಬಂದು ನಾನು ನಿಮಗೆ ಸ್ಲೀವ್ ಪ್ಯಾಟ್ರನ್ ಕಟಿಂಗ್ ತೋರಿಸಿದ್ದೀನಿ. ಇಲ್ಲೆಲ್ಲ ನಾರ್ಮಲ್ ಬರುತ್ತೆ, ಬಾಟಮಲ್ಲಿ ಮಾತ್ರ ಸ್ವಲ್ಪ ಬ್ರಾಡ್ ನೋಡಿ ಈ ರೀತಿ. ಹಾಗೇನೆ ಇಲ್ಲಿ ಈ ರೀತಿ ಅಂಬ್ರಲ್ಲ ತರ ನಿಮಗೆ ಕುರ್ತೀಸ್ ಎಲ್ಲ ಈಗ ಬರ್ತಾ ಇದೆಲ್ಲ ಸೇಮ್ ಪ್ಯಾಟ್ರನ್ ಜೀನ್ಸ್ ಮೇಲೆಲ್ಲ ಯೂಸ್ ಮಾಡೋದಕ್ಕೆ. ಈಗ ಸೇಮ್ ಪ್ಯಾಟ್ರನ್ ಅಲ್ಲಿ ತ್ರೀ ಡ್ರೆಸ್ಸಸ್ನ ಸ್ಟಿಚ್ ಮಾಡಿದ್ದೀನಿ ನೋಡಿ. ಇದು ಒಂದು ಡ್ರೆಸ್ಸು, ಮೆಷರ್ಮೆಂಟ್ ಚೇಂಜ್ ಇದೆ, ಸೇಮ್ ಪ್ಯಾಟರ್ನ್, ಎಲ್ಲೂ ಏನು ಚೇಂಜಸ್ ಮಾಡಿಲ್ಲ. ಬೇಬಿಗೆ ಮಾತ್ರ ಇಲ್ಲಿ ಸ್ವಲ್ಪ ಡೀಪ್ ಏನಾದರೂ ಆಗ್ಬೋದಂತ ಕ್ಲೋಸ್ ಮಾಡಿದ್ದೀನಿ, ಬೇಕಂದ್ರೆ ಓಪನ್ ಮಾಡ್ಕೋಬೋದು. ಜಸ್ಟ್ ಕ್ಲೋಸ್ ಮಾಡಿದ್ದೀನಿ. ಒಂದು ಟೂ ಟೂ ಪಾಯಿಂಟ್ ಫೈವ್ ಇದೆ ಡೀಪು, ಮತ್ತೆ ಇದಾಯ್ತಂದ್ರೆ ಇಲ್ಲಿ ಬ್ರಾಡ್ ಜಾಸ್ತಿ ಆಗ್ಬಿಡತ್ತೇನೋ ಅಂತ ಸ್ವಲ್ಪ ಕ್ಲೋಸ್ ಮಾಡಿದ್ದೀನಿ. ಹಾಗೆ ಈ ಡ್ರೆಸ್ಸಿಗೆ ಮತ್ತೆ ಈ ಡ್ರೆಸ್ಸಿಗೆ ಜಿಪ್ ಪ್ಯಾಟ್ರನ್ ಇಟ್ಟಿದ್ದೀನಿ ಬ್ಯಾಕಲ್ಲಿ. ಜಿಪ್ ಇತ್ತು ಅಂದ್ರೆ ಕಂಫರ್ಟಬಲ್ ಆಗಿ ವೇರ್ ಮಾಡ್ಬೋದು, ಹೆವಿ ಡೀಪ್ ಎಲ್ಲ ಮಾಡೋಕ್ಕಾಗಲ್ಲ, ಪುಟ್ಟ ಮಕ್ಳದ್ದು. ಸೊ ಹಾಗಾಗಿ ನೆಕ್ಸ್ಟು ಇದು ಸೇಮ್ ಕ್ಲಾತ್ ಏನೋ ಸೇಮ್, ಬಟ್ ಕಾಲರ್ ನೋಡಿ ಈ ರೀತಿ ಕೋಟ್ ಕಾಲರ್ನ ಇಟ್ಟಿದ್ದೀನಿ. ಸ್ಲೀವ್ಸ್ ಅಷ್ಟೇ ನಾರ್ಮಲ್ ಕುರ್ತಿ ಇದು, ಸೈಡ್ ಸ್ಲಿಟ್ ಬಂದಿದೆ, ನಾರ್ಮಲ್ ಕುರ್ತಿ, ಕೋಟ್ ಕಾಲರ್. ಹಾಗೇನೆ ನೋಡಿ ವಿ ನೆಕ್, ಇದು ಸ್ವಲ್ಪ ಕ್ಲೋಸ್ ನೆಕ್ ಟೈಪ್ ಅಲ್ಲಿ ಬರುತ್ತೆ ನೋಡಿ, ಈ ತರ ಕ್ರಾಸ್ ಇದು ಬರುತ್ತಲ್ಲ, ಕಾಣಿಸ್ತಾ ಇದೆ ಅಲ್ವಾ, ಈ ರೀತಿಯಾಗಿ ಬರುತ್ತೆ. ಇಲ್ಲಾನು ಒಂಥರ ಕಾಲರ್ ಟೈಪ್ ಅಲ್ಲೇ ಕುಟ್ಕೊಳ್ಳೋದು ನೋಡಿ, ಇದು ಅಷ್ಟೇ.
ಬಟ್ ಕಟಿಂಗ್ ಮತ್ತೆ ಸ್ಟಿಚಿಂಗ್ ಪ್ಯಾಟ್ರನ್ ಚೇಂಜ್ ಇದೆ. ನಿಮ್ಗೆ ಏನಾದ್ರೂ ಇದ್ರ ಪ್ಯಾಟರ್ನ್ ಬೇಕು ಅಂತಂದ್ರೆ ನನಗೆ ಕಮೆಂಟ್ ಮುಖಾಂತರ ತಿಳಿಸಿ, ನಾನು ಕಟಿಂಗ್ ಮತ್ತೆ ಸ್ಟಿಚಿಂಗ್ದು ವಿಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಮಾಡ್ಕೊಂಡಿಲ್ಲ ಅಂದ್ರೆ ಇನ್ನೂ ಸುಮಾರು ಇದೆ ಇದೇ ರೀತಿಯಾಗಿ ಪ್ಯಾಟರ್ನ್ ಅಲ್ಲಿ ಸ್ಟಿಚಿಂಗ್ ತಗೊಂತಾ ಇರೋದು. ಸೊ ಹಾಗಾಗಿ ನಿಮ್ಗೆ ರೆಡಿ ಡ್ರೆಸ್ಸಸ್ ಏನು ಬರುತ್ತೆ, ಸೊ ನಾವೆಲ್ಲ ಈ ರೀತಿಯಾಗಿ ಮಾಡಿ ಅದನ್ನ ಡೆಲಿವರಿ ಮಾಡೋದು, ಅದಾದ್ಮೇಲೆ ನೀವು ಹೋಗಿ ತಗೊಳ್ಳೋದು ಈ ರೀತಿಯಾಗಿರುತ್ತೆ. ಸೊ ಹಾಗಾಗಿ ಆ ತಗೊಂಡ್ ಬರ್ತೀರಾ, ಮತ್ತೆ ಇದು ಫಿಟ್ಟಿಂಗ್ ಮಾಡ್ಕೊಡಿ ಈ ತರ ಆ ತರ ಅಂತ ಹೇಳ್ತಾ ಇರ್ತೀರಲ್ಲ, ಸೊ ಸೇಮ್ ಪ್ಯಾಟರ್ನ್ ಅಲ್ಲಿ ಸ್ಟಿಚ್ ಮಾಡ್ಕೊಡ್ತೀವಿ. ಕ್ಲಾತ್ ನಿಮ್ದು, ಸ್ಟಿಚಿಂಗ್ ಮಾತ್ರ ನಮ್ದು. ನಿಮ್ಗೆ ಯಾವ ಪ್ಯಾಟರ್ನ್ ಬೇಕು ಆ ಪ್ಯಾಟರ್ನ್. Close neck.